Dharmasthala ಗ್ರಾಮದಲ್ಲಿ ಇವತ್ತು ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿತ್ತು. ಗ್ರಾಮಸ್ಥರು ಮತ್ತು ಯೂಟ್ಯೂಬರ್ಗಳ ನಡುವೆ ನಡೆದಂಥ ಕಲಹ ಬೇರೆಯದ್ದೇ ಒಂದು ಹಂತಕ್ಕೆ ಹೋಗಿ ಇದೀಗ ಈ ಲಘು ಲಾಠಿ ಪ್ರಹಾರವನ್ನು ಕೂಡ ನಡೆಸಲಾಗಿತ್ತು. ಇದರಿಂದ ರೊಚ್ಚಿಗೆದ್ದಿರುವಂಥ ಗ್ರಾಮಸ್ಥರು ಒಂದು ಕಡೆಯಿಂದ ಧರ್ಮಸ್ಥಳ ಠಾಣೆಯ ಮುಂಭಾಗ ಎಸ್ ಪಿ ಮತ್ತು ಡಿ ಸಿ ಅವರು ಸ್ಥಳಕ್ಕೆ ಆಗಮಿಸಬೇಕು ಅನ್ನುವಂತಹ ರೀತಿಯಲ್ಲಿ ಪಟ್ಟು ಹಿಡಿದು ಪ್ರತಿಭಟನೆಯನ್ನು ಮಾಡ್ತಾರೆ. ಇದರ ನಡುವೆ ಆ ಒಂದು ಕಲಹ ನಡೆದಂತಹ ಜಾಗದಿಂದ ಒಂದು ರಿಪೋರ್ಟನ್ನು ನೋಡೋದಾದರೆ ಈ ಜಾಗ ಈಗ ಯಾವ ಥರ ಇದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ಬೋದು. ಇದೇ ಜಾಗದಲ್ಲಿ ಆ ಕಲಹ ಆರಂಭವಾಗುತ್ತೆ. ಎಕ್ಸಾಕ್ಟ್ ಆಗಿ ಈ ಜಾಗದಲ್ಲಿ ಇಲ್ಲೇ ಆ ಕಲಹ ಆರಂಭವಾಗುವಂಥದ್ದು. ಮೊದಲಿಗೆ ಇಲ್ಲಿ ಯೂಟ್ಯೂಬರ್ಗಳು ಒಂದು ಒಂದಿಷ್ಟು ಸೆಲೆಬ್ರಿಟಿಗಳನ್ನು ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. ಅಂದರೆ ಏನು ಇಂಟರ್ವ್ಯೂವನ್ನು ಮಾಡ್ತಾ ಇರುವಂಥ ಸಂದರ್ಭ ಇಲ್ಲಿ ಗ್ರಾಮಸ್ಥರ ಎಂಟ್ರಿ ಆಗುತ್ತೆ. ಕ್ಷೇ ಕ್ಷೇತ್ರದ ವಿರುದ್ಧ ಮತ್ತು ಒಂದಿಷ್ಟು ಕುಟುಂಬಗಳ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಆಕ್ರೋಶ ಹೊರಹೊಮ್ಮುತ್ತೆ. ಅದು ಮಾತಿಗೆ ಮಾತು ಬೆಳೆದು ಹೊಯ್ಕೈಯುವ ಹಂತಕ್ಕೂ ಕೂಡ ಹೋಗುತ್ತೆ. ಇದಾದ ಬಳಿಕ ಹೋರಾಟಗಾರರ ಪರವಾದಂಥ ತಂಡ ಬಂದು ಇಲ್ಲಿ ಜಮಾವಣೆ ಆಗುತ್ತೆ. ಜಮಾವಣೆ ಆದಂಥ ಸಂದರ್ಭ ಮತ್ತೆ ಆ ಕಡೆಯಿಂದ ಗ್ರಾಮಸ್ಥರ ಒಂದು ತಂಡವು ಕೂಡ ಬರುತ್ತೆ. ಸಾಕಷ್ಟು ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾರೆ. ಇಲ್ಲಿ ನೂಕುನುಗ್ಗಲಿನ ವಾತಾವರಣ, ವಾಗ್ವಾದ, ಸಂಘರ್ಷ ಎಲ್ಲವೂ ಕೂಡ ನಡೆಯುತ್ತೆ. ಪೊಲೀಸರು ಹರಸಾಹಸ ಪಟ್ಟರು ಕೂಡ ಗುಂಪುಗಳನ್ನ ನಿಯಂತ್ರಣ ಮಾಡೋದಕ್ಕೆ ಆಗೋದಿಲ್ಲ. ಒಂದು ಹಂತದಲ್ಲಿ ಹೊಯ್ಕೈ ನಡೆದು ಕಲ್ಲು ತೂರಾಟ ಕೂಡ ನಡೆದಿದೆ ಮತ್ತು ಸ್ಥಳದಲ್ಲಿದ್ದಂತಹ ಯೂಟ್ಯೂಬರ್ಗಳ ಗಾಡಿ ಕೂಡ ಇಲ್ಲಿ ಜಖಮ್ ಆಗಿರುವಂಥದ್ದನ್ನ ಗಮನಿಸಬಹುದು. ಇನ್ನೊಂದು ಕಡೆಯಿಂದ ಪಕ್ಕದಲ್ಲೇ ಇದ್ದಂತಹ ಒಂದು ಜೀಪನ್ನ ಕೂಡ ಜೀಪಿನ ಗಾಜುಗಳನ್ನ ಕೂಡ ಹುಡಿ ಮಾಡಿರುವಂಥದ್ದನ್ನ ಗಮನಿಸಬಹುದು. ಇದು ಚದುರಿಸಲು ಪೊಲೀಸರು ಹರಸಾಹಸ ಪಡ್ತಾರೆ. ಇಲ್ಲಿದ್ದಂತಹ ಗ್ರಾಮಸ್ಥರು ಸೀದಾ ಧರ್ಮಸ್ಥಳ ಪೊಲೀಸ್ ಠಾಣೆಯ ಮುಂಭಾಗ ಹೋಗಿ ಪ್ರತಿಭಟನೆಗೆ ಕೂಡ್ತಾರೆ. ಏನು ಅಪಪ್ರಚಾರಗಳು ನಡೀತಾ ಇದೆ, ಆರೋಪಗಳು ಕೇಳಿ ಬರ್ತಾ ಇದೆ ಮತ್ತು ನಡೆದಂತಹ ಲಾಠಿ ಪ್ರಹಾರದ ವಿರುದ್ಧ ಗ್ರಾಮಸ್ಥರು ರೊಚ್ಚಿಗಿದ್ದಿದ್ದಾರೆ. ಇದರಿಂದಾಗಿ ಧರ್ಮಸ್ಥಳ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಅವರು ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂಥದ್ದು. ಸ್ಥಳಕ್ಕೆ ಎಸ್ ಪಿ ಮತ್ತು ಡಿ ಸಿ ಅವರು ಆಗಮಿಸಬೇಕು, ಹಿರಿಯ ಪೊಲೀಸ್ ಅಧಿಕಾರಿಗಳು ಆಗಮಿಸಬೇಕು ಅನ್ನುವಂಥ ರೀತಿಯಲ್ಲಿ ಪಟ್ಟು ಹಿಡಿದು ಕೂತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರು ಆಗಮಿಸದೆ ನಾವು ಇಲ್ಲಿಂದ ಕದಲೋದಿಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಪಣ ತೊಟ್ಟಿದ್ದಾರೆ. ಈಗಾಗಲೇ ಎಸ್ ಪಿ ಅವರು ಕೂಡ ಈ ಕ್ಷಣಕ್ಕೆ ಈ ಸ್ಥಳಕ್ಕೆ ಆಗಮಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆ ಒಂದು ಕಡೆಯಿಂದ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಇನ್ನೊಂದು ಕಡೆಯಿಂದ ಪರಿಸ್ಥಿತಿ ಇಲ್ಲಿ ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ಮುಂದಕ್ಕೆ ಪೊಲೀಸರು ಇಲ್ಲಿ ಹೆಚ್ಚಿನ ಫೋರ್ಸನ್ನು ಅಳವಡಿಸಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಿರುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒಂದು ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಸದ್ಯ ಧರ್ಮಸ್ಥಳ ಗ್ರಾಮ ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.